ಡ್ರಗ್ಸ್ ಯಾವುದೇ ಕಾರಣಕ್ಕೆ ಆಚೆ ಬರ್ಕೊಡ್ಬಾರ್ದು, ನೀವು ಕೊಡಬೇಕು ಅಂತ ನಿಮ್ಗೆ ಗೊತ್ತಿದೆ ಇಲ್ವಾ? ಗೊತ್ತಿದ್ದು ಯಾಕೆ ಬರ್ಕೊಟ್ಟಿದ್ದೀರ ಅವ್ರಿಗೆ ಆಚೆ? Is it not a dereliction of duty, doctor?
Sir, actually, ನಮ್ಮ, like, it was there in the ward, sir.
Then why you given outside? ಅವ್ರು ಔಟ್ಸೈಡ್ ಕ್ಲಿನಿಕ್ ಬುಕ್ ಮಾಡ್ಕೊಂಡಿದ್ದೀರಾ? Then ನೀವು ಆನ್ಸರ್ ಮಾಡಿ please. If you are aware the circular issue by DHO, in spite of knowing circular, if you are still given outside, is it not a dereliction of duty and violation of the district health officer directions?
Sir, no, sir, actually it was given to the ward, sir, instruction. They have brought it from outside, sir.
No, don't tell lies, sir. Sir, ತಪ್ಪಾಗಿದೆ, ತಪ್ಪಾಗಿ ಒಪ್ಕೊಂಬಿಡಿ. Don't repeat again.
No, sir, I won't repeat, sir. Just staff nurse ಕೇಳಿ, sir. It is available in the ward.
ನಿಮ್ಮ ಸ್ಟಾಫ್ ನರ್ಸ್ ಕರ್ಕೊಂಡು ಬಾಯಿ ಬರ್ಕೊಳ್ಳಿ. ಎಲ್ಲ ಎಕ್ಸ್ಪೈರಿ ಮಾತ್ರೆ ಕೊಡ್ತಾ ಇದಾರೆ ಅಲ್ಲಿ. ಏನು ಮಾಡ್ಬೇಕು? ಸ್ಟಾಫ್ ನರ್ಸ್ ಕರ್ಕೊಂಡು ಎಲ್ಲ ಡಾಕ್ಟರ್ ಆಚೆ ಬರ್ಕೊಡ್ತಾ ಇಲ್ಲ, ಎಕ್ಸ್ಪೈರಿ ಮಾತ್ರೆ. ಇದೇನು ಗೌರ್ಮೆಂಟ್ ಹಾಸ್ಪಿಟ್ಲ? ಗೌರ್ಮೆಂಟ್ ಇದು ದನಗಳ ಆಸ್ಪತ್ರೆನಾ?
ಹೋಗಿ ಹೋಗಿ ಹೋಗಿ.
ರೆಕಾರ್ಡ್ ಮಾಡ್ಕೊಳ್ಳಿ.
ಈ ಪ್ರೆಸ್ನವ್ರು ಸ್ವಲ್ಪ ಜಾಗ ಬಿಡಿಯಪ್ಪ.
ಹೌದ್ರಿ, ಕೊಡ್ಬೇಕು. ಸರ್ಕ್ಯುಲರ್ ಮಾಡಿದ್ದೀವಿ. ಸರ್ಕ್ಯುಲರ್ ನಾವೇ ಮಾಡಿಸಿದ್ದೀನಿ ಡಿಸ್ಟ್ರಿಕ್ಟ್ ಇದರಲ್ಲಿ. ಅವ್ರು ಗೊತ್ತಿದೆ, ಅದು ಬರ್ಕೊಳ್ಳೋದು. ಏ don't bother. ಅವ್ರು ಬರ್ಕೋ. ಈ ನೀರು ನೀವು ಆಚೆ ತಂದಿದ್ದ? ಅವ್ರೇನು ಕೊಡಲ್ಲ ಡಾಕ್ಟ್ರೇ. ನೋಡಿ, ನೀವು ಜನ ಒಂದು ನಿಮಿಷ, ನಾವು ಜನ ರಜೆ ಹಾಕಿದ್ರೆ ಏನು ಸರಿ ಮಾಡ್ತಾರೆ? ನಾವು ಸರಿ ಮಾಡಕ್ಕೆ ಒದ್ದಾಡ್ತೀವಿ, ನೀವೆಲ್ಲ ಏನಿಲ್ಲ. ನಾನು ಏನು ಮಾಡೋದು? ನಮ್ಮ ಕೈ ಕೆಟ್ಟಾಗ್ತೀರಲ್ಲ, ನಾನೇನು ಮಾಡೋದು?
ಎಲ್ಲ ತಗೊಂಡಿದ್ರೆ ತಗೊಂಡಿದ್ದಾರೆ ಅಂತ ಹೇಳ್ತೀವಿ ನಾವು.
ಹೆಣ್ಮಕ್ಳು ಸರ್.
ದೊಡ್ಡವರ?
ನಮ್ಮ ಹೆಣ್ಮಕ್ಳೆಲ್ಲ ಸೇರಿ ನನ್ನ ನಮ್ಮ ಯಜಮಾನ್ರನ್ನ ಕಾಲು ಮುರ್ದಾಕಿ ನಮ್ಮಿದೆಲ್ಲ ಹೊಡ್ದಾಕಿ.
ನಿಮ್ಮ ಹೆಣ್ಮಕ್ಳಿಗ?
ನಮ್ಮ ಹೆಣ್ಮಕ್ಳು ಸೇರಿ.
ಏನು ಜಮೀನು ಡಿಸ್ಪ್ಯೂಟಾ?
ಮನೆ, ಚಿಕ್ಕ ಮನೆ.
ಚಿಕ್ಕ ಮನೆ ಜಗಳ.
ಗೌರ್ಮೆಂಟ್ ಸೈಡ್.
ಹೆಣ್ಮಕ್ಳು ಯಾರು? ನಿಮ್ಮ ಅಕ್ಕ ತಂಗಿರ?
ಗೌರ್ಮೆಂಟ್ ಸೈಡ್ ಕೊಟ್ಟಿದ್ದಾರೆ.
ಅವ್ರು ಮದುವೆ ಆಗಿದಾರಾ?
ಆಗಿದೆ ಸರ್.
ಅವ್ರು ಬೇಕು ಅಂತನಾ?
ಹಬ್ಬಕ್ಕೆ ಅಷ್ಟಕ್ಕೆ ವಹಿಸ್ಕೊಂಡು ಹೋಗಿ ಬನ್ರಿ, ಬಟ್ಟೆಗಳು ಇಸ್ಕೊ ಬಂದಿದ್ದೀನಿ ಅಂತ ಕರೆದ್ವಿ ಸರ್.
ಹಾಂ.
ನಮ್ಮತ್ತೆ ನಮ್ಮ ಮಾವ ಇಲ್ಲ.
ಹಾಂ.
ಕರೆದ್ಮೇಲೆ ಇಲ್ಲ, ನಮಗೂ ಭಾಗ ಬಿಡ್ಬೇಕು ಮನೆಯಲ್ಲಿ ನಮ್ಮ
ಗೌರ್ಮೆಂಟ್ ಜಾಗ.
ಎತ್ಕೊಂಡು ಹೋಗ್ಬಿಡಿ ಅಂತ ಹೇಳ್ಬೇಕಾಯ್ತು.
ಅದಕ್ಕೆ ಬಿಟ್ಬಿಟ್ಟಿವಿ ಸರ್. ನಮ್ಗೆ ನ್ಯಾಯ ಬೇಕಷ್ಟೇ ಸರ್. ಬಿಟ್ಬಿಟ್ಟಿನಿ ಸರ್.
ತಾಳಿ ಎಲ್ಲ ಕಿತ್ತಾಗಿದೆ.
ತಾಳಿ ಎಲ್ಲ ಕಿತ್ಬಿಟ್ಟಿದ್ದಾರೆ ಸರ್. ಫೋನ್ ಎಲ್ಲ ಹೊಡ್ದಾಕಿದ್ದಾರೆ.
ಕೇಸ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ.
ಕೇಸ್ ರಿಜಿಸ್ಟರ್ ಮಾಡಿದ್ದೀರಾ?
ಮಾಡಿ ಸರ್. ಮದುವೆ ಆದಾಗಿಂದ ಇದೇ ಕೆಲಸನೇ ಸರ್ ನಮ್ಗೆ.
ಕೇಸ್ ರಿಜಿಸ್ಟರ್ ಆಗಿದೆ ಸರಿ.
ಪೊಲೀಸವ್ರು ಬಂದಿದ್ರಾ?
ಇಲ್ಲ ಸರ್, ಬಂದಿಲ್ಲ ಅವರು.
ಬಂದಿಲ್ವಾ?
ಮೆಮೊ ಕಳ್ಸಿದ್ದೀರಿ ನಿನ್ನೆ.
ಹಾಂ.
ನೀವ್ಯಾರು?
ಅಲ್ಲಪ್ಪ, MLC ಮಾಡಿಸಿ ಬರ್ತಾರೆ ಪೊಲೀಸ್ನವರು.
ಡಾಕ್ಟ್ರೇ, MLC ಮಾಡ್ತಿಲ್ವಾ ನೀವು ಇದು?
ಬರಲ್ಲ, MLC ಮಾಡಿಸಿದ್ರೆ ಬರ್ತಾರೆ.
ಡಾಕ್ಟ್ರ್ ಇದು ಬಂದಿಲ್ಲ ಅಂತ ಹೇಳಿದ್ರು ಡಿಪಾರ್ಟ್ಮೆಂಟ್ ಅವರು.
ಸರ್, ಇಲ್ಲಿ ಇನ್ಫಾರ್ಮ್ ಮಾಡಿದ್ದೀವಿ ಸರ್.
ಯಾರು ಪೊಲೀಸು?
ಅಲ್ಲಲ್ಲ, MLC ಮಾಡಿದಾರ ಫಸ್ಟ್ ಇವರು.
ಮಾಡಿದೆ ಸರ್, MLC ಮಾಡಿದ್ದೀವಿ ಸರ್, ಇಂಟಿಮೇಷನ್.
ನಿನ್ನೆ ಆಗಿರೋದು ಸರ್ ಇದು.
ಯಾರು ಟೌನ್ ಅವ್ರು ಕರೀರಿ. ಟೌನ್ ಅವ್ರು ಕರೀರಿ, ಕರೀರಿ, ಕರೀರಿ. ನೋಡಿ, ನೀವು ಟೌನ್ ರೂರಲ್ ಅಂತ ಟೌನ್ ಅಂತ ನೋಡ್ರಿ.
ನೋಡಪ್ಪ.
ಅವ್ರು ಹೊಡೆದಾಗ ಮಗು ನಾವು ಕೈ ಕಾಲೆಲ್ಲ ಹೊಡೆದಾಕಿದ್ದಾರೆ.
ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಇದೆ ನೋಡಿ, ಚೆಕ್ ಮಾಡ್ತೀವಿ ಸರ್.
MLC.
ಕೆಳಗಡೆ ಇದೆ.
MLC ಕೊಟ್ಟಿದ್ದು ಇಮಿಡಿಯೇಟ್ ಆಗಿ ನೀವು ಕೇಸ್ ರಿಜಿಸ್ಟರ್ ಮಾಡಬೇಕು. ಆಮೇಲೆ ಕಾನೂನು ಬರ್ತದೆ ಅಂತ ನೋಡಿ, ಅಲ್ಲಿ ಆಗಿದೆ.
ಯಾವುದು ಲೇಟ್. ಅದು ಗಂಡ ಹೆಂಡತಿದು.
ಏನು ಮಾಡ್ತಾರೆ ಅವರು?
ಸರ್, ಮಾರ್ನಿಂಗ್.
ಇಲ್ಲ.
ಬೆಡ್ ಇಲ್ಲ ಸರ್.
ಈ ಸಿಲಿಂಡರ್ಗಳೆಲ್ಲ ಯಾಕೆ ಒಳಗಡೆ ಇತ್ತು ಡಾಕ್ಟ್ರೆ? ಒಳಗಡೆ ಡೇಂಜರಸ್ ರೀ, ಆಚೆ ಜಾಗ ಇಲ್ಲ ಇಡಕ್ಕೆ. ಪೈಪ್ಲೈನ್ ಹಾಕಿ ಹಾಕಿ ಒಳಗಡೆ ಹಾಕಿ. ಇದು ಒಳಗಡೆ ಇಟ್ಟು ಏನೋ ಸಿಲಿಂಡರ್ ಇಟ್ಕೊಂಬಂದ್ರೆ ಅಷ್ಟೇ, ಫುಲ್ ಬ್ಲಾಸ್ಟ್ ಆಗಿ ಹೋಗುತ್ತೆ. ಒಳಗಡೆ ಸಿಲಿಂಡರ್ ಇಟ್ಟರೆ ತಪ್ಪು ನೀವು. ಸರಿ, ಎಷ್ಟು ಜನ ಬರ್ತಾರೆ dialysis per day?
9 patients.
9 members. ಎಷ್ಟು ಅವರ್ ಹಾಕ್ತೀರಿ? 4 ಅವರ್. ಎಷ್ಟು ಚಾರ್ಜ್ ಮಾಡ್ತೀರಿ? 3 ಸಾಯಲ್ವಾ? ಅಲ್ಲ ರೀ, ಇದೇನು RO plant ಅಂತ
ಯಾರು ಡಾಕ್ಟ್ರಾ?
ಎಲ್ಲಿದೆ ಪ್ಲಾಂಟು? ಒಳಗಡೆ. ಇದನ್ನ ಒಂದು ಬಕೆಟ್ ಪೈಪ್ ಇಟ್ಟು ಆಚೆ ನೀರು ಹಂಗೆ ಮಾಡಿ ಇದೆಲ್ಲ ಹಿಂಗೆ ಹೋದ್ರೆ ಹಿಂಗೆ ಈ ಕಟ್ಟೆ ಎಲ್ಲ ಕಟ್ಟೆ ಕಟ್ಟಿದ್ರೆ ಕಟ್ಟೆ ಇರುತ್ತೆ ಅಲ್ಲಿ. ನಂಗೆ ಅರ್ಥ ಆಗ್ತಾ ಇಲ್ಲ. ನೀಟಾಗಿ ಒಂದು ತೊಟ್ಟಿ ಥರ ಮಾಡಿದ್ರೆ ಒಂದು ಇದು ಬರುತ್ತೆ ಬಾಕ್ಸು. ಅದು ಸಿಕ್ಕಾಗ ಓಡ್ ಹೋಗ್ತಾ ಇತ್ತಲ್ಲ. ಯಾಕೆ ಹಾಕ್ತಾರೆ ಅಂತಂದ್ರೆ? ಇಷ್ಟ ಆಗಲ್ವಾ? ಶೆಕೆ.
ರವೀಂದ್ರ ಸರ್.
ನಮಗೂ ಸಮಾನ ಮಾಡ್ತೀವಿ.
ಕೆಳಗಡೆ ಸ್ಟೋರ್ ಇದೆ ಎಲ್ಲೋ ಒಂದು.
ವಾಶ್ ಕೊಟ್ಟಿದ್ದೀವಿ, ಇಲ್ಲ ಅಂದ್ರೆ ಬ್ಲಡ್ ಬಿದ್ದಿದೆ.
ಅದೇ ಬೇರೆ, ಇದೆ ಬೇರೆ. ಆಗಿರೋದಕ್ಕೆ ತರಿಸಿರೋದು.
ಬಡವರಿಗೆ ಯಾರು ಇನ್ಚಾರ್ಜು?
ಡಾಕ್ಟ್ರೇ.
Who is in charge here?
ಎಲ್ಲ ಎಕ್ಸ್ಪೈರ್ ಆಗಿದೆ.
ಎಲ್ಲ ಹೆಸರು ಬರ್ತದೆ.
ಎಲ್ಲ ಒಂದೇ sir, but
Who is in charge here?
ಇದು ಬಾಟಮು, ಇದು ಟಾಪು ಸರ್.
ಏನಮ್ಮ ಎಕ್ಸ್ಪೈರ್ ಇಟ್ಕೊಳ್ಳಿ, ಎಷ್ಟು ವರ್ಷ ಸರ್ವಿಸ್ ಆಗಿದೆ ನಿಮಗೆ? 5 ಇಯರ್ಸ್. ಜ್ಞಾನ ಬೇಡವಾ? ಇದು ಫೆಬ್ರವರಿ, ಇವಾಗ ಎಲ್ಲಿದ್ದೀವಿ? ಏಪ್ರಿಲ್ ಇದ್ದೀವಿ. ಏನು ಮಾಡ್ತಾ ಇದು? ಏನು, what for use sir?
Antibiotic.
Antibiotic expire ಆದರೆ ತಿನ್ಬೋದಾ? ಅರ್ಥ ಆಗ್ತಾ ಇಲ್ಲ. ನೀವೇನು ದನಗಳು ಕೊಡ್ತಾ ಇದ್ರ, ಮನುಷ್ಯರು ಕೊಡ್ತಾ ಇದ್ರ? ತಾಯಿ, ಏನಾಗಿದ್ದೀರಿ ನೀವು?
Nursing officer.
Nursing officer. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ನಿಮಗೆ?
5 years.
5 years. MS ಬರ್ತಾ.
ನಿಮ್ಮ ಹೆಸರು ಹೇಳಿ. ಲಕ್ಷ್ಮೀನಾ?
ಅಲ್ಲಿದೆ ನೋಡಿ, ಇಲ್ಲಿದೆ ನೋಡ್ರಿ. ಕಟ್ ಮಾಡ್ರಿ, ಮೇಲೆ ಕೆಳಗಡೆ ಇದೆ ಭಾಗ.
ಸಿಪ್ರೋಫ್ಲಾಕ್ಸ್.
ಎಲ್ಲ ಒಂದೇ ಸರ್. ಹತ್ತತ್ತು ಇರುತ್ತೆ ಬಾಟಮ್.
Sir, Amox 250 mg.
Heat ಇರುತ್ತೆ.
AMOX.
Cap marks ಅದೇನಾ? ಅದೇನಾ?
BS. BS. Lakshmi Devi. Devi.
Expired month of February. MS ಬರ್ತಾ ಇನ್ಚಾರ್ಜ್ ಗೊತ್ತಾನಾ? ಎಷ್ಟೊಂದು ಮಾತಾಡಿದ್ದೀವಿ. ಎಷ್ಟಿದೆ ಮಾತ್ರೆ ಇದು? ಕೋಳೆಲ್ಲ ಇಟ್ಕೊಳಕ್ ಬರೋದಿಲ್ಲ. ನಮ್ಮವ್ರ ಫೋಟೋ ಹಿಡ್ಕೊಳ್ಳಿ.